ಹರಿಣಿ ಯಶಸ್ ಇಬ್ಬರ ಅನೈತಿಕ ಸಂಬಂಧವನ್ನ ಅರಿತಿದಂತಹ ಪತಿ ದಾಸೇಗೌಡ ಆಗ ಹರಿಣಿ ಫೋನ್ ಕೂಡ ಕಿತ್ಕೊಂಡು ಮನೆಯಲ್ಲೇ ಕೂಡ್ ಹಾಕಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಬಳಿಕ ಕೆಲವು ತಿಂಗಳ ನಂತರ ಮತ್ತೆ ಹರಿಣಿ ಹೊರಬಂದಿರ್ತಾರೆ. ಈ ಸಂದರ್ಭದಲ್ಲಿ ತನ್ನ ಬಾಯ್ ಫ್ರೆಂಡ್ ಯಶಸ್ನ ಸಂಪರ್ಕ ಕೂಡ ಮಾಡಿದ್ದಾಳೆ ಹರಿಣಿ ಅನ್ನೋದು ಗೊತ್ತಾಗ್ತಾ ಇದೆ. ಹರಿಣಿ ಸಂಪರ್ಕಕ್ಕೆ ಸಿಗದೆ ಹುಚ್ಚನಂತೆ ಆಗೋಗ್ಬಿಟ್ಟಿದ್ದಾನೆ ಲವರ್ ಯಶಸ್. ಹೀಗಾಗಿ ಹರಿಣಿ ಸಿಕ್ಕರೆ ಸಾಯಿಸೋದಕ್ಕೆ ನಿರ್ಧಾರವನ್ನ ಕೂಡ ಈಗಾಗಲೇ ಮಾಡ್ಬಿಟ್ಟಿದ್ದ. ಹೀಗಾಗಿ ಚಾಕು ಕೂಡ ಖರೀದಿಸಿ ಇಟ್ಕೊಂಡಿದ್ದ ಯಶಸ್ ಸಿಕ್ಕಾಗ ಓಯೋ ರೂಮ್ಗೆ ಕರ್ತ್ಕೊಂಡು ಹೋಗಿದ್ದಾನೆ ಯಶಸ್. ರೂಮ್ನಲ್ಲಿ ಹರಿಣಿ ಜೊತೆ ದೈಹಿಕ ಸಂಪರ್ಕವನ್ನ ಕೂಡ ಬೆಳೆಸಿದ್ದ ಯಶಸ್ ಅಂತ ಗೊತ್ತಾಗ್ತಾ ಇದೆ. ಬಳಿಕ ನನಗೆ ಸಿಗದ ನೀನು ಇನ್ಯಾರಿಗೂ ಕೂಡ ಸಿಗಬಾರದು ಅಂತ ಹೇಳಿ ಹತ್ಯೆಯನ್ನ ಮಾಡಿದ್ದಾನೆ. ಶುಕ್ರವಾರ ಕೊಲೆ ಮಾಡಿ ಪರಾರಿಯಾಗಿದ್ದಾನೆ ಟೆಕ್ಕಿ ಯಶಸ್. ಬಂಧಿಸಿ ವಿಚಾರಣೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಆರೋಪಿ ತನ್ನ ತಪ್ಪನ್ನ ಒಪ್ಕೊಂಡಿದ್ದಾನೆ. ಇನ್ನೇನೀಗ ಕಂಬಿ ಎಣ್ಸೋದಷ್ಟೇ ಬ್ಯಾಲೆನ್ಸ್. ಪಾಪ ಇಬ್ರು ಮಕ್ಕಳು ಏನು ಮಾಡಿದ್ರು?
ಕಂಡು ಬಂದಿರುವ ಅಂಶ ಅಂದರೆ ಅವರೇನೆ ಅವ್ರಿಗೆ ಚಾಕು ಚುಚ್ಚಿ ಸಾಯಿಸಿರ್ತಾರೆ ಅಂತ. ಏನಕ್ಕೆ ಅಂದರೆ ಈ ಮೃತರು ಆರೋಪಿಗೆ ಸ್ನೇಹನ ಬೆಳೆಸ್ಕೊಳ್ಳೋಕ್ಕೆ ಮತ್ತೆ ಒಂದು ಡಿಸ್ಟೆನ್ಸ್ನ ಬೆಳೆ ಬೆಳೆಸೋದಕ್ಕೆ ಟ್ರೈ ಮಾಡ್ತಾರೆ. ಅದು ಆ ಕಾರಣ ಆ ವ್ಯಕ್ತಿ ಕೋಪಗೊಂಡು ನನ್ನಿಂದ ನನ್ನ ದೂರ ಮಾಡ್ತಾ ಇದ್ದಾರೆ ಅಂತ ಒಂದು ಸಿಟ್ಟಿನಿಂದ ನನಗೆ ಸಿಗೋದಿಲ್ಲ ಅನ್ನೋ ಒಂದು ಇದರಿಂದ ಮೃತರ ಮೇಲೆ ಚಾಕುವಿಂದ ಹಲ್ಲೆ ಮಾಡ್ತಾರೆ. ಆ ಕಾರಣ ಅಂತ ಈವರೆಗೂ ತನಿಖೆಯಲ್ಲಿ ಕಂಡು ಬಂದಿದೆ. ಹಾಗೆಯೂ ತನಿಖೆ ಮುಂದುವರೆದಿದ್ದು ಎಲ್ಲ ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಅಜಯ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಅಜಯ್, ಇವರಿಬ್ಬರ ಪ್ರೀತಿಗೆ ಪಾಪ ಈಗ ಆ ಇಬ್ರು ಮಕ್ಕಳು ತಬ್ಬಲಿಗಳಾಗಿದ್ದಾವೆ. ಈಕೆ ಆತನ ಸಹವಾಸ ಮತ್ತೆ ಮಾಡ್ಲಿಲ್ಲ ಅಂತಂದಿದ್ರೆ ಇವತ್ತು ಬದುಕಿ ಉಳಿತಾ ಇದ್ರು. ಹೇಗ್ ಸಿಕ್ಕಿಬಿದ್ದ ಯಶಸ್ ಅಂತ ಹೇಳಿ?
ರಮ್ಯಾ, ಬೆಂಗಳೂರಿನ ಒಂದು ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬ ಗೃಹಿಣಿ ಮೂವತ್ತಾರು ವರ್ಷದ ಹರಿಣಿ ಏನಿದ್ದಾಳೆ, ಆಕೆಯನ್ನ ಹದಿನೇಳು ಬಾರಿ ಇರಿದು ಭೀಕರವಾಗಿ ಹತ್ಯೆಯನ್ನ ಮಾಡಿ ಆತ ಎಸ್ಕೇಪ್ ಆಗಿದೆ. ಕಳೆದ ಎರಡು ದಿನಗಳ ಹಿಂದೆ ಈ ಒಂದು ಘಟನೆ ಆಗಿದೆ. ಯಾಕಂದ್ರೆ ಹರಿಣಿ ಏನಿದ್ದಾಳೆ, ಈಕೆ ಆ ಯಶಸ್ ಜೊತೆ ಹಲವು ತಿಂಗಳಿಂದ ಲಿವಿಂಗ್ ರಿಲೇಷನ್ ಅಲ್ಲಿ ಇದ್ರು. ಅಂದ್ರೆ ಆಕೆ ಆಕೆಯೂ ಕೂಡ ಮದುವೆ ಆಗಿ ಹದಿಮೂರು ವರ್ಷಗಳು ಕಳೆದಿದೆ. ಆಕೆಗೂ ಕೂಡ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಕೊಲೆ ಆದಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ದಿನಗಳಿಂದ ಆತನ ಯಶಸ್ ಏನಿದ್ದಾನೆ ಆತನಿಂದ ಅವಾಯ್ಡ್ ಅನ್ನ ಮಾಡ್ತಾ ಇದ್ಲು, ಅಂತರವನ್ನ ಕಾದ್ಕೊಂಡಿದ್ಲು. ಇದರಿಂದ ಯಶಸ್ ಕೂಡ ಸಾಕಷ್ಟು ಡಿಪ್ರೆಷನ್ಗೆ ಹೋಗಿದ್ದ. ಜೊತೆಗೆ ಆಕೆಯನ್ನ ಭೇಟಿ ಮಾಡ್ಬೇಕು ಅನ್ನೋ ಕೊನೆ ಬಾರಿ ಸಿಗೋಣ ಅಂತ ಹೇಳಿ ಮಾತುಕತೆನೆ ಆಡಿ ನಂತರ ಆಕೆಯನ್ನ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವಂತ ಪೂರ್ಣ ಪ್ರಜ್ಞಾ ಲೇಔಟ್ ಏನಿದೆ ಅಲ್ಲಿ ಕರೆದಿರ್ತಾನೆ. ನಂತರ ಇಬ್ರು ಕೂಡ ಓಯೋ ರೂಮ್ಗೆ ಹೋಗಿರ್ತಾರೆ. ಅಲ್ಲಿ ಕೂಡ ಕೆಲವೊಂದಷ್ಟು ಸಮಯಗಳು ಕೂಡ ಜೊತೆಲೆ ಕಳೆದಿರ್ತಾರೆ. ಅದಾದ ನಂತರ ಮತ್ತೆ ಯಾಕೆ ನೀನ್ ನಿನ್ ಮೇಲೆ ಅವಾಯ್ಡ್ ಮಾಡ್ಬೇಡ, ನನ್ನ ನಿನ್ನ ಬಿಟ್ಟು ನಾನು ಇರೋದಕ್ಕೆ ಆಗೋದಿಲ್ಲ, ಹೀಗಾಗಿ ಜೊತೆಲೇ ಇರು ಅಂತ ಹೇಳ್ಬಿಟ್ಟು ಆಕೆಯನ್ನ ಪೀಡಿಸ್ತಾ ಇರ್ತಾನೆ. ಆ ಒಂದು ಸಂದರ್ಭದಲ್ಲೂ ಕೂಡ ಆ ನಾನು ಸಿಗೋದಿಲ್ಲ, ಇವತ್ತೇ ಲಾಸ್ಟು, ಮತ್ತೆ ನನ್ನ ಜೀವನಕ್ಕೆ ಬರಬೇಡ, ಯಾಕಂದ್ರೆ ನನ್ನ ಗಂಡನಿಗೂ ಗೊತ್ತಾಗಿ ಮನೆಯಲ್ಲಿ ಕೂಡ ಸಾಕಷ್ಟು ಜಗಳ ಆಗಿತ್ತು. ಹಿಂದೆ ಕೂಡ ದಾಸೇಗೌಡ ಏನಿದ್ದಾರೆ ಆತ ನನ್ನ ಜೊತೆ ಗಲಾಟೆ ಆಗಿತ್ತು. ಆತ ತನ್ನ ಹೆಂಡತಿ ಈ ರೀತಿಯಾಗಿ ಮಾಡ್ತಿದ್ದಾಳೆ ಅಂತ ಗೊತ್ತಾಗಿ ಆಕೆಯ ಒಂದು ಮೊಬೈಲ್ ಅನ್ನು ಕೂಡ ವಾಪಸ್ ಕಿತ್ಕೊಂಡು ಹಲವು ದಿನಗಳಿಂದ ಮನೆಯಲ್ಲೇ ಕೂಡ ಹಾಕಿರ್ತಾನೆ. ಅದೇ ಕೆಲವೊಂದಷ್ಟು ತಿಂಗಳು ಆದ ನಂತರ ಈಕೆ ಒಳ್ಳೆ ಬುದ್ಧಿಗೆ ಬಂದಿರ್ತಾಳೆ, ಯಾವುದೇ ರೀತಿಯಾದಂತ ಆತನನ್ನ ಜೊತೆಯಲ್ಲಿ ಹೋಗೋದಿಲ್ಲ ಅಂತ ಹೇಳಿ ಆತ ಆಲ್ಮೋಸ್ಟ್ ಸ್ವಲ್ಪ ಲೂಸ್ ಅನ್ನ ಬಿಟ್ಟಿರ್ತಾನೆ. ಹೀಗಾಗಿ ಆಕೆ ಸಹಜವಾಗಿ ಮತ್ತೆ ಯಾವಾಗ ಸ್ವಲ್ಪ ಫ್ರೀ ಆಗ್ತಾಳೋ ಆ ನಂತರ ಆಕೆ ತನ್ನ ಪ್ರಿಯತಮ ಏನಿದೆ ಯಶಸ್ಸ ಕರೆಯನ್ನ ಮಾಡಿ ಆಯ್ತು ಲಾಸ್ಟ್ ಟೈಮ್ ಸಿಗ್ತೀನಿ ಅಂತ ಹೇಳಿ ಮಾತುಕತೆ ಆಡಿ ನೇರವಾಗಿ ಆ ಒಂದು ಲಾಡ್ಜ್ಗೆ ಹೋಗಿರ್ತಾರೆ. ಅಲ್ಲಿ ರೂಮ್ ಅನ್ನು ಕೂಡ ಮಾಡ್ಕೊಂಡಿರ್ತಾರೆ. ನಂತರ ಆತರ ಮತ್ತೆ ಆಕೆ ಜೊತೆ ಗಲಾಟೆಯನ್ನ ಮಾಡ್ಕೊಂತಾನೆ. ನೀನು ನನಗೆ ಸಿಗ್ಬಾರ್ದು ಅಂದ್ರೆ ಇನ್ಯಾರಿಗೂ ಸಿಗೋದಿಲ್ಲ ಅಂದ್ರೆ ಇನ್ಯಾರಿಗೂ ನೀನು ಸಿಗ್ಬಾರ್ದು ಅಂತ ಹೇಳಿ ಚಾಕುವಿನಿಂದ ಹದಿನೇಳು ಬಾರಿ ಆಕೆ ಹೊಟ್ಟೆ ಹಾಗೂ ಎದೆ ಭಾಗಕ್ಕೆ ಇರಿದು ಭೀಕರವಾಗಿ ಹಲ್ಲೆಯನ್ನ ಮಾಡಿ ಕೊಲೆಯನ್ನ ಮಾಡಿ ಅಲ್ಲಿಂದ ನೇರವಾಗಿ ಆತ ಎಸ್ಕೇಪ್ ಆಗಿರ್ತಾನೆ. ಅದು ಎರಡು ದಿನ ನಂತರ ಪೊಲೀಸರಿಗೆ ಮಾಹಿತಿ ಸಿಗುತ್ತೆ. ಮಾಹಿತಿಯನ್ನ ಪಡ್ಕೊಂಡಂತ ಸುಬ್ರಹ್ಮಣ್ಯಪುರ ಪೊಲೀಸರು ಮೊದಲಿಗೆ ಇದು ಕೆಂಗೇರಿ ಪೊಲೀಸ್ ಠಾಣೆಗೆ ಲಿಮಿಟ್ಗೆ ಹೋಗುತ್ತೆ ಅಂತ ಹೇಳಿ ಕೆಂಗೇರಿ ಪೊಲೀಸರು ಹೋಗಿರ್ತಾರೆ. ಆದ್ರೆ ಇದು ನಮ್ ಲಿಮಿಟ್ಸ್ ಬರಲ್ಲ ಅಂತ ಹೇಳ್ಬಿಟ್ಟು ಕಾರ್ಯಾಚರಣೆ ನಡೆಸಿ ನಂತರ ಇದು ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ ಅಂತ ಹೇಳಿ ನಂತರ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ.
Right Ajay,
ಪೊಲೀಸರು ಕೂಡ ಬರ್ತಾರೆ, ಎಫ್ ಎಸ್ ಎಲ್ ತಂಡವನ್ನು ಕರೆಸ್ತಾರೆ, ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇರ್ತಾರೆ, ಸಿಸಿಟಿವಿಗಳನ್ನ ಕಲೆ ಹಾಕುವಂತ ಸಂದರ್ಭದಲ್ಲಿ ಈತ ಪತ್ತೆ ಆಗ್ತಾನೆ. ಜೊತೆ ಈತನ ಹಿನ್ನೆಲೆಯನ್ನ ಕರೀಕಂತ ಸಂದರ್ಭದಲ್ಲಿ ಗಂಡ ದಾಸಗಳು ಎಲ್ಲ ರೀತಿಯಾದಂತ ಇನ್ಫಾರ್ಮೇಶನ್ ಕೊಟ್ಟಿರ್ತಾನೆ.
right Ajay,
ಹೀಗಾಗಿ ತನಿಖೆ ಕೂಡ ಮುಂದುವರೆದಿರುವಂತದ್ದು ರಮ್ಯಾ.
right, thank you ತಮ್ಮೆಲ್ಲ ಮಾಹಿತಿಗಾಗಿ.